ಹೇಳಿದ್ರಿ
ಹೇಳಿದ್ರಿ ಬ್ರೋ ಅಂತ ಹೇಳಿ, ಅಂದ್ರೆ ನಿಮ್ಮ ಕಾರ್ಯಕರ್ತರ ತಂಟೆಗೆ ಬಂದ್ರೆ, ನಿಮ್ಮ ಅಂದ್ರೆ Congress ಕಾರ್ಯಕರ್ತರ ತಂಟೆಗೆ ಬಂದ್ರೆ ಮೊದಲಿನ ಹಾಗೆ ನಾನಿಲ್ಲ ಈಗ.
ಆ? ಆ? ಇವಾಗ ಹೇಳ್ತೀನಿ, ಬ್ರೋ ಬಿಡಲ್ಲ ಅಂತ ಹೇಳಿ. ಯಾರು ಇದಾರಲ್ಲ, ಯಾರು ಮಾಡ್ತಾರಲ್ಲ ಅವ್ರಿಗೆ ಮಾತ್ರ ಬಿಡೋದಿಲ್ಲ. ನಮ್ಮ Congress ಕಾರ್ಯ ಕಾರ್ಯ ಕಾರ್ಯಕರ್ತರ ತಂಟೆಗೆ ಬಂದ್ರೆ ನಾವೆಲ್ಲ ಕೂಡ Congress ಪಕ್ಷ ಬಹಳ ಬಲಿಷ್ಠವಾಗಿದೆ, ಆಡಳಿತದಲ್ಲಿದೆ, ಅದು ಕ ಮರಿಕೂಡ್ದವ್ರು.
ಅಲ್ಲ ಸರ್, ಈಗ ಅದು ಯಾಕೆ ಹೇಳಿದ್ರಿ ಅಂತ ಈಗ ಈ ತರದ್ದು ಎಲ್ಲರ ಭಯ ಬೆದರಿಕೆ ಹಾಕಿದಾರೆ, ಈಗ ಹಾಕಿದಾರೆ
ಖಂಡಿತವಾಗಿ ಆಗ್ತಾ ಇದ್ದಾರೆ, ಬಹಳ ಜನಕ್ಕೆ ಆಗ್ತಾ ಇದ್ದಾರೆ, ನಮ್ಮ ಕ್ಷೇತ್ರದಲ್ಲಿ ಆಗ್ತಾ ಇದ್ದಾರೆ. ಕೆಲವು ಮುಖಂಡರು ಕೂಡ ಹೇಳ್ತಾ ಇದ್ದಾರೆ, ನೀವು ಊರು ಬಿಟ್ಟು ಹೋಗ್ಬೇಕು, ಅವನ್ನೆಲ್ಲ ಕೂಡ ಹೇಳ್ತಾ ಇದ್ದಾರೆ.
ಲಾಸ್ಟ್ ಟೈಮ್ ಉದ್ದೇಶ ಇಟ್ಕೊಂಡು ಬಂದು ಮೊದಲೇ ಅಡ್ವಾನ್ಸ್ ಆಗಿ ಕೊಟ್ಬಿಟ್ಟು
ಹಾ ಹಾ ನಾವು ಲಾ ನಾವು ಕಳೆದ ಬಾರಿ ನಾವು ಇದನ್ನೇ ನಾವು ನಾವು ಒಳ್ಳೆ ಉದ್ದೇಶದಿಂದ ನಾವು ಚುನಾವಣೆ ಮಾಡಿದ್ರೆ ಅವರು ಬೇರೆ ಉದ್ದೇಶದಿಂದ ಮಾಡ್ತಾ ಇದ್ದಾರೆ. ಅದಕ್ಕೆ ನಮ್ಮ ಕಾರ್ಯಕರ್ತರದ ಬೆಂಬ ಬಲ ತುಂಬಬೇಕಂತೇಳಿ, ಅವ್ರಿಗೆ ಒಂದು ಆತ್ಮಸ್ಥೈರ್ಯ ತುಂಬಬೇಕಂತ ಹೇಳಿ ಹೇಳಿದೀನಿ. ನಮ್ಮ ಕಾರ್ಯಕರ್ತ ತಂಡಕ್ಕೆ ಬಂದ್ರೆ, ಕಳೆದ ಬಾರಿ ಮಾಡ್ಕೊಂಡು ಹೋಗ್ತಾ ಇದ್ರು, ಈ ಬಾರಿ ಎಲ್ಲಿ ಆ ರೀತಿ ಬಂದಿಲ್ಲ, ಬಂದ್ರೆ ನಾವು ಬಿಡೋದಿಲ್ಲ, ಖಂಡಿತವಾಗಿ ಬಿಡೋದಿಲ್ಲ.
ಅಲ್ಲ ಸರ್, ಈಗ ಮಾಡ್ತಿದ್ರ ಈ ಚುನಾವಣೆಯಲ್ಲಿ ಬೆದರಿಕೆ ಇದಾವ?
ಸರ್, ಈಗ Janardhanreddy ಮತ್ತೆ ಪಕ್ಷಕ್ಕೆ ಸೇರ್ಪಡೆ, ಬಿಜೆಪಿ ಪಕ್ಷಕ್ಕೆ ಸೇರ್ಪಡೆ ಬಳಿಕ ಮತ್ತೊಮ್ಮೆ ಹೇಳಿದ್ದಾರೆ, ನನ್ನ ಮೇಲೆ ಎಷ್ಟು ಕೇಸ್ಗಳಿದಾವೆ ಅಷ್ಟೇ Nagendra ಅವ್ರ ಮೇಲೆ ಇದ್ದಾವೆ, ಅವರನ್ನು ಯಾಕೆ ಗಡಿಪಾರಿ ಮಾಡಬಾರ್ದು Congress ಸರ್ಕಾರ, ಅವ್ರಿಗೆ ಯಾಕೆ ಉನ್ನತ ಸ್ಥಾನ ಕೊಟ್ಟಿದೆ?
ನೋಡಿ, ಹಲವಾರು ಬಾರಿ ಇದು ಪ್ರಕರಣಗಳು ಆಲ್ರೆಡಿ ಕೋರ್ಟಲ್ಲಿದ್ದಾವೆ. ಮಾನ್ಯ Janardhanreddy ಅವರು ಆ ಪಕ್ಷಕ್ಕೆ ಸೇರ್ಕೊಂಡಿದ್ದಾರೆ, ಅವ್ರಿಗೆ ಒಳ್ಳೇದಾಗಬೇಕು, ಅವರು ಅವ್ರಿಗೆ ಒಳ್ಳೇದಾಗ್ಲಿ ಅಂತೇಳಿ ಬಯಸಿದ್ವಿ ನಾವು. ನಾನು ಕೆಟ್ಟದ್ದು ಬಯಸಿದ್ದಂತೂ ಯಾವತ್ತೂ ಇಲ್ಲ. ನಮ್ಮ ಪಕ್ಷದ ಸಿದ್ಧಾಂತಗಳೇ ಬೇರೆ ಇದಾವೆ, ಅವ್ರ ಪಕ್ಷದ ಸಿದ್ಧಾಂತಗಳು ಬೇರೆ ಇದಾವೆ.
ಮೊನ್ನೆ ಅವ್ರ ಶ್ರೀಮತಿ ಅವ್ರಿಗೆ ಬಹಳ ಬೇಜಾರಾಗಿದೆ ಸರ್ ನೀವು ಮಾತಾಡಿರೋದು.
ಇವತ್ತು
ಅವರು ಕೂಡ ಹೇಳಿದ್ರು Nagendra ಅವರು ನಾಲಿಗೆ ಬಿಗಿ ಹಿಡಿದು ಮಾತಾಡ್ಬೇಕಂತ.
Nagendra ಹೇಳೋದು ಮಾತಾಡ್ಬೇಕು.
ಯಾರು ಹೇಳಿದ್ರು?
ಶ್ರೀಮತಿ ವರುಣಾಲಕ್ಷ್ಮಿ ಅವರು
ಅರುಣ ವರಲಕ್ಷ್ಮಿ ಅವರು ಶ್ರೀಮತಿ.
ಇಲ್ಲ, ನಮ್ಮ ಸೋದರಿ ಬಗ್ಗೆ ನಾನು ಪ್ರತಿಕ್ರಿಯೆ ಕೊಡೋದಿಲ್ಲ. ಅವರು ಸೋದರಿಗೆ, ನಮ್ಮ ಸೋದರಿಗೆ ನನ್ನ ಮೇಲೆ ಹೇಳೋಷ್ಟು ಹಕ್ಕಿದೆ ಅವ್ರಿಗೆ. ನನ್ನ ಸೋದರಿ ಸಮಾನರಾಗಿದ್ದಾರೆ ಅವರು. ಅವ್ರಿಗೆ ಏನು ಹರ್ಟ್ ಆಗಿದೆ ಅನ್ನೋ ಗೊತ್ತಾಗಿಲ್ಲ ನನಗೆ. ಆದರೂ ನಮ್ಮ ಸೋದರಿ ಬಗ್ಗೆ ನಾನು ಪ್ರತಿಕ್ರಿಯೆ ಅಂತೂ ಕೊಡೋದಿಲ್ಲ.
ನೂರು ಜನ ಬಂದ್ರೆ ಏನ್ ಮಾಡಕ್ ನೂರು ಜನ ಬಂದ್ರೆ ಏನ್ ಮಾಡಕ್ ಆಗಲ್ಲ Congress ಅಂದ್ರಲ್ಲ, ಅದು ಹರ್ಟ್ ಆಗಿದೆ ಸರ್.
ಅವ್ರಿಗೆ ಒಳ್ಳೇದಾಗ್ಬೇಕು. ಇಲ್ಲ, ಖಂಡಿತವಾಗ್ರಿ, ನಮ್ಮ ಧೈರ್ಯ ಅದು, ನಮ್ಮ ಆತ್ಮಸ್ಥೈರ್ಯ, ನಮ್ಮ ಕಾರ್ಯಕರ್ತರ ಮೇಲೆ ಇರುವಂತ ನಂಬಿಕೆ. ಇವತ್ತು Janardhanreddy ಅವರು ಬಂದ ಮೇಲೆ ನಾವು ನಮ್ಮ ಅವ್ರು ಯಾವ ರೀತಿ ತಂತ್ರಗಾರಿಕೆ ಮಾಡ್ತಾರೋ ನಾವು ಬೇರೆ ತಂತ್ರಗಾರಿಕೆಗಳು ಮಾಡ್ಕೊಂತೀವಿ. ಇದು ಸಹಜ. ಇದನ್ನ ಒಂದು ಚುನಾವಣೆ ಒಂದು ಪಕ್ಷದಲ್ಲಿದ್ದಾಗ, ನಾವು ಒಂದು ಪಕ್ಷದಲ್ಲಿದ್ದಾಗ ನಾವು ಏನೇ ಇದ್ರು ಕೂಡ ಅವ್ರದೇ ಬೇರೆ ಇರುತ್ತೆ, ನಮ್ಮದೇ ಬೇರೆ ಇರುತ್ತೆ.
ಆದ್ರೂ ಎಲ್ಲ ಸಾಫ್ಟ್ ಕಾರ್ನರ್ ಇದೆ ನಿಮ್ಗೆ ರೆಡ್ಡಿ ಮತ್ತು ರೆಡ್ಡಿ ವೈಫ್ ಬಗ್ಗೆ ಎಲ್ಲ.
ಇಲ್ಲ, ಆ ರೀತಿ ಅಂತದಿಲ್ಲ. ನಾವು ಯಾರ ಬಗ್ಗೆ ಕೂಡ ನಾವು ಚಕಾರ ಎತ್ತೋದಿಲ್ಲ, ನಾವು ಯಾರ ಬಗ್ಗೆ ಕೂಡ ಮಾತಾಡೋದಿಲ್ಲ. ನಮ್ಮ ಪಕ್ಷದ ನಮ್ಮ ಹೈಕಮಾಂಡ್ ಹೇಳಿದೆ ನೋಡಿ, ಯಾರ ಬಗ್ಗೆ ಕೂಡ ಮಾತಾಡ್ಬೇಡ್ರಿ, ನಿಮ್ಮದು ಒಂದೇ ಗುರಿ.
ಅಲ್ಲ ಸರ್, ಲಾಸ್ಟ್ ಚುನಾವಣೆಯಲ್ಲಿ Janardhanreddy ಅವರು ನಮ್ ಗುರು ಅಂತ ಹೇಳಿದ್ರಿ ನೀವು, ಈ ಚುನಾವಣೆಯಲ್ಲಿ ಚಾಲೆಂಜ್ ಹಾಕಿದ್ರಿ.
ಖಂಡಿತವಾಗಿ ನಾನು ಇವಾಗ್ಲೂ ಹೇಳ್ತೀನಿ, ಇವಾಗ್ಲೂ ಹೇಳ್ತೀನಿ, ರಾಜಕೀಯದಲ್ಲಿದ್ದಾಗ ನಮ್ಗೆ ಒಂದೇ ಪಕ್ಷದಲ್ಲಿದ್ದಾಗ ಅವರೆಲ್ಲ ಕೂಡ ನನಗೆ ಮಾಡಿದ್ರು. ಅದಕ್ಕೆ ನಾನು ಹಲವಾರು ಬಾರಿ ಹೇಳಿದ್ದೇನೆ, ಪದೇ ಪದೇ ಹೇಳೋದಂತಲ್ಲ, ಹಲವಾರು ಬಾರಿ ಇದ್ದದನ್ನ ಇದ್ದಂಗೆ ಹೇಳಕ್ಕೆ ಏನು ತಪ್ಪಿದೆ ಹೇಳ್ರಿ ಅದನ್ನ, ಅದ್ರಲ್ಲಿ ಎರಡನೇ ತಪ್ಪಿಲ್ಲ. ಆದ್ರೆ ಇವತ್ತು ಪಕ್ಷ ಸಿದ್ಧಾಂತಗಳು ಬೇರೆ ಇದಾವೆ. ಅವರು ಒಂದು ಬೇರೆ ಪಕ್ಷಕ್ಕೆ ಹೋಗಿದ್ದಾರೆ. ಅವರು ಕೆ ಆರ್ ಪಿ ಪಿ ಅಲ್ಲಿ ಇದ್ದಾಗ ನಮಗೆ ಬೇರೆ ಇತ್ತು. ಅವಾಗ ಅವರು ನಮ್ಮ ಕೋಮುವಾದಗಳ ಜೊತೆಗೆ ಇವತ್ತು ಹೋಗಿ ಸೇರ್ಕೊಂಡಿದ್ದಾರೆ. ಅವ್ರ ಸಿದ್ಧಾಂತಗಳು ಬೇರೆ, ನಮ್ಮ ಪಕ್ಷದ ಸಿದ್ಧಾಂತಗಳು ಬೇರೆ. ಅವ್ರು ಯಾವ ಪಕ್ಷಕ್ಕನ್ನು ಹೋಗ್ಲಿ, ಅವ್ರಿಗೆ ಒಳ್ಳೇದಾಗ್ಲಿ. ಬಟ್ ನಮ್ಮ ಕಾರ್ಯಕರ್ತರ ಮೇಲೆ, ನಮ್ಮ ಪಕ್ಷದ ಮೇಲೆ, ನಮ್ಮ ಅಭ್ಯರ್ಥಿಗಳ ಮೇಲೆ, ನಮ್ಮ ಶಾಸಕರ ಮೇಲೆ ನಮಗೆ ನಂಬಿಕೆ ಇದೆ. ನಾವು ಈ ಬಾರಿ ಗೆಲುವು, Ballary ಗೆಲುವು ಖಚಿತ ಅನ್ನುವಂಥ ವಿಚಾರ.
ಸರಿ ಸರ್, ಈಗ ರಾಜಸ್ಥಾನದ ರ್ಯಾಲಿಯಲ್ಲಿ ಪ್ರಧಾನ.